ಅಕ್ಕ ಅಕ್ಕ, ನಿಂಗೆ ವಿಷಯ ಗೊತ್ತಾಯ್ತಾ? ಇಲ್ಲಪ್ಪ, ನಂಗೇನು ಗೊತ್ತೇ ಆಗಿಲ್ಲ. ಏನು ವಿಷಯ? ಲೇ ಅಕ್ಕ, ನನ್ನ ಸೋತಿ ಅವಳಲ್ಲ, ನಮ್ಮ ಸುಮಿತ್ರ, ಅವಳಕ್ಕ ಕ್ಯಾನ್ಸರ್ ಬಂದೈತಂತೆ. ಅವಳಕ್ಕೆ ಇನ್ನೇನು ಉಳಿಯೋದೇ ಕಷ್ಟ ಅಂತೇಳಿ. ಓ ಹೌದೇನಾ? ಅದಕ್ಕೆ ನಡುವೆ ಎಲ್ಲೂ ಕಾಣಿಸ್ತಾರಿಲ್ಲ. ಅದೇ ಅನ್ನೋರಪ್ಪ, ಹುಷಾರಿಲ್ಲ ಹುಷಾರಿಲ್ಲ ನಿಮ್ಮ ಸುಮಿತ್ರಮ್ಮನ್ಕ ಅಂತ. ನಾನೇನು ತಲೆ ಕಕ್ಕಣಕ್ಕೆ ಹೋಗಿರಿಲ್ಲಮ್ಮ. ನನ್ನ ಸೋತಿಗೆ ಹಂಗೆ ಆಗಬೇಕು ಸುಮ್ಮನೆ ರೇ ಅಕ್ಕ. ಇವಾಗ ಅವಳ ಗಂಡ ನಿಗರ್ಗಂಡ, ಇವಾಗ ಇವಳು ನಿಗರ್ಗಂಡ್ರೆ ಇರೋ ಬರೋ ಆಸ್ತಿ ಎಲ್ಲ ನಮ್ಮದೇ ಆಗಲ್ಲೇನೆ? ಓ ಹೌದಲ್ಲ, ನಾನು ಇದನ್ನ ಯೋಚನೆನೇ ಮಾಡಿರಿಲ್ಲ. ಹೆಂಗ ಎಲ್ಲ ಆಸ್ತಿ ನಮ್ಗೆ ಸಿಗ್ತದೆ. ಅಕ್ಕ, ಹೆಂಗೂ ಮೂರು ಜನ ಹೆಣ್ಮಕ್ಳಿರೋದು, ಎಲ್ಲ ಚಿಕ್ಕ ಚಿಕ್ಕವರು. ಆ ದುರ್ಗಾ ಒಬ್ಬಳು ಮಾತ್ರ ದೊಡ್ಡೋಳು. ಹೆಂಗನ ಮಾಡಿ ಆ ಆಸ್ತಿನೆಲ್ಲ ನಾವೇ ಲಪ್ಟಾಯಿಸ್ಬಿಡ್ಬೇಕು ಕಣೆ. ಹ್ಞೂ ಕಣೆ ಶಾರದಾ, ಹಂಗೆ ಮಾಡೋಣ. ಹೆಂಗಿದ್ರು ನಮ್ಮ ಗಂಡು ಮಕ್ಳವ್ರೆ, ಅವ್ರಿಗೆ ಯಾರು ಗತಿ ಅವೆ? ಹೆಂಗೂ ಇವಾಗ ಒಗ್ಗತ್ ಕೆಟ್ಟೋಗವೆ, ಅವ್ರಿಗೇನು ಗೊತ್ತಾಗ್ತದೆ? ಎಲ್ಲ ಮೋಸ ಮಾಡ್ಬಿಟ್ಟು ಒಳಗೆ ಬರ್ಸ್ಕೊಂಬಿಡೋಣ ನಾವು, ಆಯ್ತಾ? ಹ್ಞೂ ಅದೇ ಕಣ್, ಮತ್ತೆ ನಾವ್ಯಾಕೆ ಅವ್ರಿಗೆ ಬಿಡಬೇಕು? ಹಗ್ಗದ್ನ ದರಿದ್ರ ಮುಂಡೆವಕ್ಕೆ ಏನು ಗೊತ್ತಾಗ್ತದೆ? ಶಿಂದೇಶ್ ಮುಂಡೆವು ಹೆಂಗೋ ಅವ್ರ ಅಪ್ಪನವ್ರ ಅಮ್ಮನ್ನೆಲ್ಲ ನಿಗರ್ಗೆನ್ವಾ, ಇನ್ನು ಇವನು ಏನು ಮಾಡಕತ್ತದೆ? ನಿಗರ್ಸ್ಬಿಡನ್ ಬಿಡಕ್ಕ. ಏ ನಿಗರ್ಸೋದು ಗಿಗರ್ಸೋದು ಏನು ಮಾಡೋದು ಬೇಡ ಬಿಡೆ ಶಾರದಾ. ಆ ದೊಡ್ಡ ಮುಂಡೆವಕ್ಕೆ ಏನು ಗೊತ್ತಾಗ್ತದೆ? ನಾವು ಹೆಂಗನ ಮಾಡಿ ಆಸ್ತಿನೆಲ್ಲ ನಮ್ಮ ಹೆಸ್ರಿಗೆ ಮಾಡಿಸ್ಕೊಂಬಿಡೋಣ. ಹ್ಞೂ ಕಣೆ ಅಕ್ಕ, ಬಿಟ್ಟರೆ ನಾಳೆ ದಿನ ಕಂಡವ್ರು ಬಂದು ನಮ್ಮದು ನಮ್ಮ ನಮ್ಮ ಅತ್ತೆದು ನಮ್ಮ ಮಾವಂದು ಅಂತ ಕುತ್ಕೊಂತವೆ. ಕಂಡವ್ರ ಮನೆಯಿಂದ ಬಂದವು. ನಮ್ಮ ಮನೆಗಿಂದ ನಮ್ಮ ಮಕ್ಕಳಿಗೆ ಆದರೆ ಎಷ್ಟು ಜಮೀನು ಆಗ್ತದೆ ಹೇಳು? ಹ್ಞೂ ಅದೇ ಮತ್ತೆ, ಅವ್ರಿಗೆ ಯಾಕೆ ಬಿಡಬೇಕು? ಬಿಡು, ಏನೋ ಒಂದು ಪಾಡ ಆತೈತೆ. ಹ್ಞೂ ಸರಿ ಕಣಕ್ಕ, ನಂಗೆ ಒಂಚೂರು ಮನೆ ಕೆಲಸ ಐತೆ, ನಾನು ಆಮೇಲೆ ಬರ್ತೀನಿ. ಅಕ್ಕ ಅದು ಸರಿಲೇ, ಬಾರೆ ಹೋಗಿ ಒಂದ್ಸಲ ನೋಡ್ಕೊಂಬರೋಣ ಅವಳ. ಥೂ, ಆ ದರಿದ್ರ ನಾನು ಸೌತಿನ ನಾನು ಬರಲ್ಲಮ್ಮ, ಆ ಮನೆ ಹೆಜ್ಜೆ ಇಕ್ಕಕ್ಕಾಗಲ್ಲ. ಥೂ ಗಬ್ಬು. ಏ ನಂಗೇನು ಬಲೆ ಇಷ್ಟ ಏನಿಲ್ಲಿ, ಜನ ಆಡ್ಗಂತಾರೆ, ಬಾರೆ ಅಕ್ಕ ಅವ್ನ್ಕಿತ ಓಡ್ ಬರೋಣ. ಇಲ್ಲ ಇಲ್ಲ ಇಲ್ಲಪ್ಪ, ಥು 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 ಥು, ನಾನು ಅವ್ರ ಮನೆಗೆ ಬರಲ್ಲಪ್ಪ. ಹ್ಞೂ ಸರಿ ಅಕ್ಕ, ಆ ಗದ್ಕಟ್ಟೆವೇನನ್ನ ತಿನ್ನ ಕೊಡು ಉಣ್ಣ ಕೊಡು, ಆ ಕಾಸು ಕೊಡು ಕರೆಮಣಿ ಅಂತ ಏನನ್ನ ಬಂದ್ಬಿಟ್ರೆ ಕೊಟ್ಕಿಟ್ಬಿಡೆ, ಎಲೇ ಕೊಡ್ಬೇಡಿ. ಇಲ್ಲ ಏ ಇಲ್ಲ ಬಿಡು, ನಾನು ಅವೆಲ್ಲ ಕೊಡಲ್ಲ. ನನ್ನ ಬಗ್ಗೆ ನಿಂಗೂ ಗೊತ್ತಲ್ಲ ಶಾರದಾ. ಹ್ಞೂ ಅದೇ ಮತ್ತೆ, ನಾವ್ಯಾಕೆ ಕೊಡಬೇಕು? ಹ್ಞೂ ಸರಿ ಅಕ್ಕ, ನಾನು ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ. ಹ್ಞೂ ಸರಿ ಆಯಿತು. ಅಲ್ಲ, ಈ ಶಾರದಿ ನೋಡಿ ಎಷ್ಟು ಬುದ್ಧಿವಂತಲು, ಅವಳೇ ಬುದ್ಧಿವಂತಲು ಅನ್ಕೊಂಬಿಟ್ಟವಳೆ. ನಾನು ಆ ಜಮೀನು ಇವಳಿಗೂ ಸಿಕ್ಕಬಾರ್ದು ಹಂಗೆ ಮಾಡ್ತೀನಿ. ಎಲ್ಲ ನನ್ನ ಮಕ್ಕಳಿಗೆ ಆಗಬೇಕು. ದುರ್ಗಾ ದುರ್ಗಾ ಎಲ್ಲಿದ್ಯಾ ಬಾಯ್ಲಿಂಗಿ? ಅಮ್ಮ ಅಮ್ಮ ಏನಮ್ಮ? ದುರ್ಗಮ್ಮ ಕುತ್ಕೋ ದುರ್ಗಮ್ಮ. ಅಮ್ಮ ಹೇಳಮ್ಮ ಏನದು ಅಂತ. ದುರ್ಗಾ, ನಾನೊಂದು ವೇಳೆ ಸತ್ತೋದ್ರೆ ನೀನು ನಿನ್ನ ತಂಗೀರ್ನ ಚೆನ್ನಾಗಿ ನೋಡ್ಕಮ್ಮ. ಅಮ್ಮ ಹಾಗೆಲ್ಲ ಮಾತಾಡಬೇಡಮ್ಮ, ನಿಂಗೇನೂ ಆಗಲ್ಲ.
ಅಮ್ಮ, ಈಗೆಲ್ಲ ನೀನು ಮಾತಾಡಿ ನಮಗೂ ಯಾಕಮ್ಮ ನೋವು ಮಾಡ್ತೀಯಾ? ಧೈರ್ಯವಾಗಿರಮ್ಮ, ಏನೂ ಆಗಲ್ಲ. ಆಗಲ್ಲ ದುರ್ಗಮ್ಮ, ಒಂದು ವೇಳೆ ನನಗೆ ಆ ಥರ ಏನಾದರೂ ಹೆಚ್ಚು ಕಮ್ಮಿ ಆದರೆ ನೀನೇ ನಿನ್ನ ತಂಗಿರನ್ನ ಚೆನ್ನಾಗಿ ನೋಡ್ಕೊಳ್ಳಮ್ಮ. ಆಯಿತು ಬಿಡಮ್ಮ, ನೀನೇನು ಯೋಚನೆ ಮಾಡಬೇಡ. ನಾನು ಇನ್ನೂ ಚೆನ್ನಾಗಿ ನೋಡ್ಕೊತೀನಿ, ತಂಗೀರನ್ನೂ ಚೆನ್ನಾಗಿ ನೋಡ್ಕೊತೀನಿ. ಈಗ ಆರಾಮಾಗಿ ಮಲ್ಕೊಳ್ಳಮ್ಮ. ನೋಡಿದ್ರಲ್ಲ ವೀಕ್ಷಕರೇ, ಹೇಗಿದೆ ಈ ದುರ್ಗಾ ಪರಿಸ್ಥಿತಿ ಅಂತ. ಒಂದು ಕಡೆ ಕಿತ್ಕೊಂಡು ಆಸ್ತಿಗಾಗಿ ರಣಾದುಲ್ ಥರ ಕತ್ಕೊಂಡಿರೋ ದೊಡ್ಡಪ್ಪಂದ್ರು ದೊಡ್ಡಮ್ಮಂದರು, ಒಂದು ಕಡೆ ತನ್ನ ತಾಯಿ ಪರಿಸ್ಥಿತಿ, ತನ್ನ ತಂಗಿರ ಹೊಟ್ಟೆ ಹಶುವು ಕತೆ ನೋಡ್ತಾ ದುರ್ಗಾ ಎಷ್ಟು ನೊಂದಿದ್ದಾಳೆ ಅಂತ. ಮುಂದೆ ನೋಡ್ತಾ ಇರಿ ಇನ್ನೂ ಏನೇನಾಗ್ಬೋದು ಅಂತ. ಪ್ಲೀಸ್ ಎಲ್ಲರೂ ಇಷ್ಟ ಆದರೆ ಎಲ್ಲರೂ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.